ನನ್ನ ಹೆಸರು ಮಮತಾ ಪ್ರಶಾಂತ್ ಭಟ್, ತಾಲೂಕು ಯಲ್ಲಾಪುರ, ಉಮ್ಮಚ್ಚಿ. ಜೀವದಾಂಗ ನನ್ನ ಬೆಳೆಸಿದಳಾಕಿ ಮರೆತು ಹೋದಳೇನಾ, ನೋಡಾಕ ಒಮ್ಮೆ ಬರಲಿಲ್ಲಿನ್ನು ಯಾಕೋ ಏನೋ ನನ್ನ, ಯಾಕೋ ಏನೋ ನನ್ನ. ಜೀವದಾಂಗ ನನ್ನ ಬೆಳೆಸಿದಳಾಕಿ ಮರೆತು ಹೋದಳೇನಾ, ನೋಡಾಕ ಒಮ್ಮೆ ಬರಲಿಲ್ಲಿನ್ನು ಯಾಕೋ ಏನೋ ನನ್ನ, ಯಾಕೋ ಏನೋ ನನ್ನ. ಮುತಾಡಿ ತುತ್ತು ತಿನ್ನಿಸಿ ಹೊತ್ತು ಸಲಹಿದಾಕಿ ನನ್ನ, ಕಣ್ಣಾಗ ನೀರ ಹೊಳೆಯ ಹರಿಸಾಳ ತಾಯ ಮನಸ್ಸು ಕಲ್ಲೇನಾ, ತಾಯ ಮನಸ್ಸು ಕಲ್ಲೇನಾ. ಜೀವದಾಂಗ ನನ್ನ ಬೆಳೆಸಿದಳಾಕಿ ಮರೆತು ಹೋದಳೇನಾ, ನೋಡಾಕ ಒಮ್ಮೆ ಬರಲಿಲ್ಲೇನು ಯಾಕೋ ಏನು ನನ್ನ, ಯಾಕೋ ಏನು ನನ್ನ. ಊರ ಬಿಡುವಾಗ ಅವ್ವಗ ಸಾವಿರ ಬಾರಿ ಹೇಳಿ ಬಂದೆ, ಆಗಾಗ ಅವ್ವ ನೋಡಾಕ ಬರತಳ ಎಂದು ನಂಬಿ ನಿಂದೆ. ಊರ ಬಿಡುವಾಗ ಅವ್ವಗ ಸಾವಿರ ಬಾರಿ ಹೇಳಿ ಬಂದೆ, ಆಗಾಗ ಅವ್ವ ನೋಡಾಕ ಬರತಳ ಎಂದು ನಂಬಿ ನಿಂದೆ. ಎತ್ತಿನ ಮಾರಿದ ಹಂಗ ನನ್ನ ಈ ಊರಿಗೆ ಅಟ್ಟಿದರು, ಮಾರಿದ ಮ್ಯಾಗ ನೋಡುವ ಕಾತರ ಯಾರಿಟ್ಟಿರತಾರೋ, ಯಾರಿಟ್ಟಿರತಾರೋ. ಜೀವದಾಂಗ ನನ್ನ ಬೆಳೆಸಿದಳಾಕಿ ಮರೆತು ಹೋದಳೇನಾ, ನೋಡಾಕ ಒಮ್ಮೆ ಬರಲಿಲ್ಲೇನು ಯಾಕೋ ಏನು ನನ್ನ, ಯಾಕೋ ಏನು ನನ್ನ. ಕ್ಷಣಕ್ಕೊಮ್ಮೆ ಕಾಣದೆ ಹೋದರೆ ನನ್ನ ಬೆಂಕಿಯ ಸುಳಿದಾಂಗ, ಚಡಪಡಿಸಿತ್ತು ಆಕೆಯ ಮನನ ಸಣ್ಣಾಕಿ ಇದ್ದಾಗ. ಕ್ಷಣಕ್ಕೊಮ್ಮೆ ಕಾಣದೆ ಹೋದರೆ ನನ್ನ ಬೆಂಕಿಯ ಸುಳಿದಾಂಗ, ಚಡಪಡಿಸಿತ್ತು ಆಕೆಯ ಮನನ ಸಣ್ಣಾಕಿ ಇದ್ದಾಗ. ಕಂಡನ ಊರಿಗ ಬಂದ ಮ್ಯಾಗ ನಾ ಬ್ಯಾರೆಯಾದ ಹಾಂಗ, ಇಷ್ಟು ದಿವಸ ಕಾಣದನ್ನು ಬದುಕಿದ್ದಾಳ ಹ್ಯಾಂಗ, ಬದುಕಿದ್ದಾಳ ಹ್ಯಾಂಗ? ಜೀವದಾಂಗ ನನ್ನ ಬೆಳೆಸಿದಳಾಕಿ ಮರೆತು ಹೋದಳೇನಾ? ನೋಡಾಕ ಒಮ್ಮೆ ಬರಲಿಲ್ಲಿನ್ನು ಯಾಕೋ ಏನು ನನ್ನ, ಯಾಕೋ ಏನು ನನ್ನ. ಕಣ್ಣ ಮುಚ್ಚಿದರೆ ಅವ್ವನ ಕನಸೆ ನನ್ನ ಕಣ್ಣಿನೊಳಗ, ಏನ ಮಾಡಲಿ ನೆನಪು ಕೊಲ್ಲುತ್ತಿದೆ ಸುಳಿದು ಮನಸ್ಸಿನೊಳಗ. ಕಣ್ಣ ಮುಚ್ಚಿದರೆ ಅವ್ವನ ಕನಸೆ ನನ್ನ ಕಣ್ಣಿನೊಳಗ, ಏನ ಮಾಡಲಿ ನೆನಪು ಕೊಲ್ಲುತ್ತಿದೆ ಸುಳಿದು ಮನಸ್ಸಿನೊಳಗ. ತಿಂಗಳಾದರೂ ಸುಳಿದಿಲ್ಲಿನ್ನು ನನ್ನ ತವರ ಬಳಗ, ಏನ ಮಾಡಲಿ ನೆನಪು ಕೊಲ್ಲುತ್ತಿದೆ ಸುಳಿದು ಮನಸ್ಸಿನೊಳಗ, ಸುಳಿದು ಮನಸ್ಸಿನೊಳಗ. ಜೀವದಾಂಗ ನನ್ನ ಬೆಳೆಸಿದಳಾಕೆ ಮರೆತು ಹೋದಳೇನಾ? ನೋಡಾಕ ಒಮ್ಮೆ ಬರಲಿಲ್ಲಿನ್ನು ಯಾಕೋ ಏನು ನನ್ನ, ಯಾಕೋ ಏನು ನನ್ನ. ಜೀವದಾಂಗ ನನ್ನ ಬೆಳೆಸಿದಳಾಕೆ ಮರೆತು ಹೋದಳೇನಾ? ನೋಡಾಕ ಒಮ್ಮೆ ಬರಲಿಲ್ಲಿನ್ನು ಯಾಕೋ ಏನು ನನ್ನ, ಯಾಕೋ ಏನು ನನ್ನ.